ಗುರು ಬಸವಲಿಂಗಾಯ ನಮಃ. ಲೋಕದಂತೆ ಬಾರರೋ, ಲೋಕದಂತೆ ಇರರೋ, ಲೋಕದಂತೆ ಹೋಗರೋ ನೋಡಯ್ಯ. ಲೋಕದಂತೆ ಬಾರರೋ, ಲೋಕದಂತೆ ಇರರೋ, ಲೋಕದಂತೆ ಹೋಗರೋ ನೋಡಯ್ಯ. ಪುಣ್ಯದಂತೆ ಬಾಪರು, ಜ್ಞಾನದಂತೆ ಇಪ್ಪರು, ಪುಣ್ಯದಂತೆ ಬಾಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ ನೋಡಯ್ಯ. ಮುಕ್ತಿಯಂತೆ ಹೋಗುವರು ನೋಡಯ್ಯ ನೋಡಯ್ಯ. ಲೋಕದಂತೆ ಬಾರರೋ, ಲೋಕದಂತೆ ಇರರೋ, ಲೋಕದಂತೆ ಹೋಗರೋ ನೋಡಯ್ಯ. ಉರಿಲಿಂಗ ದೇವ ನಿಮ್ಮ ಶರಣರು, ಉರಿಲಿಂಗ ದೇವ ನಿಮ್ಮ ಶರಣರು, ಉಪಮಾತೀತರಾಗಿ ಉಪಮಿಸಬಾರರು. ಲೋಕದಂತೆ ಬಾರರೋ, ಲೋಕದಂತೆ ಇರರೋ, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ. ಧರ್ಮಗುರು ಬಸವ ತಂದೆಯನ್ನ ಅರುಣ್ ಮಂದಿರದಲ್ಲಿ ಧ್ಯಾನಿಸುತ್ತಾ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರನ್ನ ಬಸವ ಮಾರ್ಗದ ಪಥವನ್ನು ತೋರಿಸಿ ಇಡೀ ಜೀವನ ಪರ್ಯಂತರ ಬಸವ ತತ್ವವನ್ನೇ ಹಾಸಿ ಹೊಕ್ಕುಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾದ v siddaramanna ಅಪ್ಪನವರು ದೇವನಲ್ಲಿ ಒಡವೆರೆದು ಒಂದಾಗ್ತಾ ಇದ್ದಾರೆ. ಈ ಒಂದು ಅಂತಿಮ ಕ್ಷಣದ ವೇದಿಕೆ ಮೇಲೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಅಡಿದಾವರಗಳಲ್ಲಿ ವಂದಿಸುತ್ತಾ, ಜೊತೆಗೆ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗೂ ನನ್ನ ಹೃತ್ಪೂರ್ವಕ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ. ಇವತ್ತಿನ ದಿನ ನಾವು ಅಪ್ಪಗಳ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಬಟ್ಟಕ್ಕೆ ಬಳ್ಳು ಬೊಗಳಿದಂತ ಆಯಿತಯ್ಯ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವ್ರ ಜೀವನ ಅಂದ್ರೆ ಅದು ಜೀವನ ಅಲ್ಲ, ಅವರ ಜೀವನ ಅಂದ್ರೆ ಬಸವಮಯ ಅಂತ ಹೇಳ್ತೀವಿ.
ಇವತ್ತು ವಿಚಾರ ಮಾಡಿ ನೋಡ್ಬೇಕು, ಅವ್ರಿಗೆ ಅತ್ಯಂತ ಸಂತೋಷ ಆಗ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಅವ್ರು ಎದುರು ಹೋಗಿ ಯಾರ ಒಂದು ವಚನ ಪಠಣ ಮಾಡಿದ್ರು ಅಥವಾ ಒಂದು ಶರಣರ ನುಡಿಗಣನೆಗಳ ಬಗ್ಗೆ ಮಾತಾಡಿದ್ರು ಅಂದ್ರೆ ಇಷ್ಟೊಂದು ಸಂತೋಷ ಪಡ್ತಿದ್ರು ಅಂತ ಅವ್ರು ಅಂತಂದ್ರೆ, ಅವರಲ್ಲಿ ಇಷ್ಟೊಂದು ಚೈತನ್ಯ ಉಕ್ಕಿ ಉಕ್ಕಿ ಬರ್ತಿತ್ತು ಅಂತಂದ್ರೆ, ಅವ್ರ ಹೆಸರು ಬಸವ ಅಂತ ತೆಗೆದ್ರೆ ಸಾಕು, ಅವ್ರ ಕಣ್ಣಲ್ಲಿ ಭಾವಪರವಶರಾಗಿ ಕಣ್ಣೀರು ಬರ್ತಿತ್ತು. ಬಹಳ ಸರಿ ಅವ್ರ ಜೀವನವನ್ನ ನಾವು ನೋಡ್ತಾ ಇದ್ವಿ. ಯಾವಾಗಾರ ಬಸವ ಕಲ್ಯಾಣ ಪರಮ ಪೂಜ್ಯ ಶ್ರೀ ಭಾಲ್ಕಿ ಅಪ್ಪುಗಳದಾರ, ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿ ಬಸವ ಕಲ್ಯಾಣ ಆಗಿರ್ಲಿ ಅಂತ ವ್ಯವಸ್ಥೆ ಮಾಡಿಟ್ಟಾಗ ಅವ್ರು ಪ್ರತಿದಿನ ಹಿಂಗೆ ಅಡ್ಡಾಡ್ತೀರಿ ಹಿಂಗೆ ಅಡ್ಡಾಡ್ತೀರಿ ಅಂದ್ರೆ ಈ ರೂಮಿಂದ ಆ ರೂಮಿಗೆ, ಆ ರೂಮಿಂದ ಈ ರೂಮಿಗೆ ಯಾರು ಬಂದರು ಬಂದವ್ರಿಗೆ ಮಾತಾಡ್ತಕ್ಕಂಥದ್ದು, ವಚನದ ಬಗ್ಗೆ ಮಾತಾಡ್ತಕ್ಕಂಥದ್ದು, ಶರಣರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಇಡೀ ಜೀವನನೇ ಆನಂದಮಯವಾಗಿ ಕಳೆದಿರ್ತಕ್ಕಂಥ ಬಸವ ಅಂತಕ್ಕಂಥ ಹೆಸರು ಉಸಿರಾಗಿ ಮಾಡ್ಕೊಂಡಿರ್ತಕ್ಕಂಥವ್ರು ಪರಮ ಪೂಜ್ಯ v. siddaramanna ಅಪ್ಪುಗಳು ಅಂತ ಹೇಳಿಕೆ ಬಹಳ ಸಂತೋಷ ಅನಿಸ್ತಿದೆ. ಅಂಥ ಹೆಸರು ಉಸಿರು ಮಾಡ್ಕೊಂಡಿರ್ತಕ್ಕಂಥವ್ರು ಇವತ್ತು ಅವತ್ತಿನ ದಿನ ಅವನಲ್ಲಿ ಒಂದಾಗ್ತಾ ಇದ್ದಾರೆ. ಲಿಂಗಾಯತ ತತ್ವದಲ್ಲಿ ನಾವು ನೀವು ಮಾತಾಡ್ಬೇಕಾದ್ರೆ ಶರಣರಿಗೆ ಮರಣವಿಲ್ಲ. ಕಾರಣ ಏನಂತಂದ್ರೆ ಅವ್ರು ಹೆಂಗಿರ್ತಾರೆ ಅಂದ್ರೆ, ಬಾವನ್ನದ ವೃಕ್ಷವು ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು ಪರಿಮಳ ಒಂದೇ ಅಂತ ಹೇಳ್ತಾರೆ. ಶ್ರೀಗಂಧದ ಮರ ಅದು ಊರೊಳಗಿದ್ರೂ ಅದೇ ಪರಿಮಳ ಕೊಡ್ತದ, ಅಡವಿಯೊಳಗಿದ್ರೂ ಅದೇ ಪರಿಮಳ ಕೊಡ್ತದ. ಲಿಂಗದಲ್ಲಿ ಉದಯವಾದ ನಿಜೈಕ್ಯರಿಗೆ ಆ ಲಿಂಗದಲ್ಲಿ ಎಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ ಅಂತ ಹೇಳ್ತಾರೆ. ಅರ್ಥಾತ್ ಅವನಿಂದ ಬಂದಿರತಕ್ಕಂಥ ಈ ಆತ್ಮ ಅವನಲ್ಲಿ ಒಡೆದು ಒಂದಾಗ್ತಕ್ಕಂಥದ್ದು, ದೇವನಲ್ಲಿ ಒಂದಾಗ್ತಕ್ಕಂಥ ಅವರ ಆತ್ಮಕ್ಕೆ ನಾವು ಶಾಂತಿ ಎಂದೇ ಅಂದ್ರೆ ಅದು ಬಹಳ ಸಣ್ಣ ಮಾತಾಗ್ತದ. ಕಾರಣ ಏನಂದ್ರೆ ಇಡೀ ಜೀವನ ಪರ್ಯಂತರ ಬಸವಮಯವಾಗಿ ಬದುಕಿರ್ತಕ್ಕಂಥವ್ರು ಇವತ್ತು ಬಸವಣ್ಣನವರಲ್ಲಿ ಒಂದಾಗ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಸಂತೋಷ. ನಾವು ಬೀದರ್ನಲ್ಲಿ ವಚನ ವಿಜಯೋತ್ಸವ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಲಿಂಗಾಯತ ಧರ್ಮ ಗ್ರಂಥ ವಚನ ಗ್ರಂಥವನ್ನು ಕೊಟ್ಟಾಗ ಆ ಗ್ರಂಥ ಎಲ್ಲಾ ಹೆಣ್ಣು ಮಕ್ಕಳು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾಗ ಇಷ್ಟು ಕಣ್ಣೀರು ಹಾಕರಂತಂದ್ರೆ ಅಪ್ಪ ಕೊಟ್ಟಿದ್ದು ತತ್ವ ಇವತ್ತು ಎಲ್ಲರ ತಲೆ ಮೇಲೆ ಬಂತಲ್ಲ ಅವ್ವ, ಇದು ಬಹಳ ಪುಣ್ಯದ ಕೆಲಸ ಅಂತ ಬಹಳ ಸಂತೋಷ ಪಟ್ಟಿರ್ತಕ್ಕಂಥ ಜೀವ ಅವ್ರದ್ದು. ಜೊತೆಗೆ ಜಯಗುರು ಜಯಗುರು ಬಸವಣ್ಣ ಅಂತ ಅವ್ರು ಬರೆದಿರ್ತಕ್ಕಂಥ ಗೀತೆ ಪೂಜ್ಯಶ್ರೀ ಅಕ್ಕನವರು ಅದಕ್ಕೆ ಸಂಗೀತ ಕೊಟ್ಟು ಗಾಯಕರಿಂದ ಹಾಡಿಸಿದಾಗ ಇಷ್ಟು ಸಂತೋಷ ಪಡೆದ್ರಂದ್ರೆ ಅವ್ವ ಇದು ಎಲ್ಲ ಕಡೆ ಕೇಳ್ತಾರೆ ನೋಡು, ಎಲ್ಲರೂ ಸಂತೋಷ ಪಡ್ತಾರೆ ನೋಡು ಅಂದ್ರೆ ಪ್ರತಿಯೊಂದರಲ್ಲಿ ಸಂತೋಷ ಪಡ್ತಕ್ಕಂಥ ಭಾವ ಪರಮ ಪೂಜ್ಯರದಿತ್ತು. ಅದ್ರ ಜೊತೆಗೆ ಪೂಜ್ಯಶ್ರೀ ಅಕ್ಕನವರಿಗೆ ಅನಾರೋಗ್ಯ ಇತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಸಾರಿ ಫೋನ್ ಮಾಡಿ ಹೇಳ್ತಿದ್ರು, ಅವ್ವ ಬಸವಣ್ಣಗೆ ಯಾರು ನೆನೀತಾರ ಅವ್ರಿಗೆ ಬಸವಣ್ಣ ಕೈ ಬಿಡವು, ಸದಾಕಾಲ ಬಸವಣ್ಣ ಕೈ ಹಿಡಿದು ಹೋಗ್ತಾರೆ, ಅವ್ರಿಗೆ ನೆನೆಸ್ಕೋತ ಬಸವ ಬಸವ ಅಂತ ಬದುಕೋದೇ ನಮ್ಮ ಜೀವನ ಅದ, ಅದೇ ನಮಗೆ ಶಕ್ತಿ ಅದಂತ ಒಂದು ಧೈರ್ಯ ತುಂಬತಕ್ಕಂಥ ಕಳಕಳಿ ಹೃದಯ ಅವ್ರದಿತ್ತು. ಇವತ್ತ ಶರೀರಧಾರಿಯಾಗಿ ನಮ್ಮ ನಗಲಿ ದೇವನಲ್ಲಿ ಒಂದು ಆಗ್ತಾ ಇದ್ದಾರೆ. ಆದರೆ ಅವ್ರ ಚೈತನ್ಯ, ಅವರು ಮಾಡೋಗಿರ್ತಕ್ಕಂಥ ಕಾರ್ಯ, ಅವ್ರು ಕೊಟ್ಟಿರ್ತಕ್ಕಂಥ ದಾರಿ ಸದಾಕಾಲ ನಮಗ ಆದರ್ಶಪ್ರಾಯವಾಗಿ ಮುನ್ನಡೆಸ್ಕೊಂಡು ಹೋಗ್ತದ ಅಂತ ಪರಮ ಪೂಜ್ಯರ ಆತ್ಮ ದೇವನಲ್ಲಿ ಒಂದಾಗ್ಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತಾ ಸರ್ವರಿಗೂ ಭಕ್ತಿಪೂರ್ವಕ ಶರಣ ಶರಣಾರ್ಥಿ.